ನಮಸ್ಕಾರ ಸ್ನೇಹಿತರೆ, ನಾನು ಶೋಭಾ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾಳೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇರೋದ್ರಿಂದ ದೇವರ ಒಂದು ನೈವೇದ್ಯಕ್ಕೆ ಏನಾದರೂ ಒಂದು Simple ಆಗಿ ದಿಢೀರಾಗಿ ಮಾಡ್ಕೊಳ್ಬೋದಾದಂತಹ ಒಂದು ರೆಸಿಪಿನ ನೀವು ಹುಡುಕ್ತಾ ಇದ್ರೆ ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಟ್ರೈ ಮಾಡಿ. ನಾನು ಮಾಡ್ತಾ ಇರುವಂತಹ ರೆಸಿಪಿ ತೆಂಗಿನಕಾಯಿ ಲಡ್ಡು. ತೆಂಗಿನಕಾಯಿ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ ಅಲ್ವಾ? ಖಂಡಿತವಾಗ್ಲೂ ಇದನ್ನ ನೀವು ಟ್ರೈ ಮಾಡಲೇಬಹುದು. ಯಾಕಂದರೆ ಹೊರಗಡೆಯಿಂದ ತೊಗೊಂಡು ಬಂದು ಮಾಡೋ ರೀತಿನಲ್ಲಿ ಏನು ನಮಗೆ ಸಾಮಗ್ರಿಗಳು ಬೇಕಾಗಿಲ್ಲ. ದಿನನಿತ್ಯದಲ್ಲಿ ನಾವೇನು ಬಳಸ್ತೀವಿ ಆ ಒಂದು ಸಾಮಗ್ರಿಗಳಿಂದ ನಾವು ಬಳಸಿ ತೆಂಗಿನಕಾಯಿ ಲಡ್ಡುನ ತುಂಬ ರುಚಿಕರವಾಗಿ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಮೊದಲನೇದಾಗಿ ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ತೆಂಗಿನಕಾಯಿನ ಬೇಕಾದರೆ ಅಂದರೆ ಕಪ್ಪು ಭಾಗ ಎಲ್ಲ ನೀವು ಚಾಕುವಿಂದ ಕ್ಲೀನ್ ಮಾಡಿಬಿಟ್ಟು ಅಂದರೆ ಅದನ್ನೆಲ್ಲ ರಿಮೂವ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಮಿಕ್ಸಿ ಜಾರಿಗೆ ಹಾಕಿ ನೀವು ಇದನ್ನು ಚೆನ್ನಾಗಿ ನುಣ್ಣಗೆ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಬನ್ನಿ, ನಾನಿವಾಗ ನೋಡಿ ಒಂದು ಜಾರಿಗೆ ಇವಾಗ ಸೇರಿಸ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸ್ಕೊಳ್ಬಾರ್ದು. ನೋಡಿ, ಈ ರೀತಿಯಾಗಿ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ ಅಥವಾ ಪೌಡರ್ ಮಾಡ್ಕೋಬೇಕಾಗತ್ತೆ. ಸಣ್ಣಕ್ಕಿದ್ದಷ್ಟು ಕೊಕೊನೆಟ್ ಲಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಪ್ಯಾನಿಗೆ ನೋಡಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು ನಂದಿನಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ದಪ್ಪ ಇರೋ ಪಾತ್ರೆನ ಇಲ್ಲಿ ಬಳಸಿ. ಇವಾಗ ತುಪ್ಪ ಬಿಸಿಯಾಗಿದೆ. ನಂತರ ಇವಾಗ ನೋಡಿ ನಾನು ತೆಂಗಿನಕಾಯಿನ ಇವಾಗ ಸೇರಿಸ್ಕೊಂಡು ಇದನ್ನು ಸುಮಾರು ಒಂದು ಮೂರಿಂದ ನಾಲ್ಕು ನಿಮಿಷ ನಾನು ಇದನ್ನು ಫಸ್ಟು ನಾವು ಇದನ್ನು ಅಂದರೆ ಅದರಲ್ಲಿ ನೀರಿನ ಅಂಶ ಏನಿರುತ್ತೆ ಆ ತೆಂಗಿನಕಾಯಿನಲ್ಲಿ ಅದು ಕಂಪ್ಲೀಟಾಗಿ ಹೋಗಿ ಇದು ಪೌಡರ್ ರೀತಿ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ಲೋ ಫ್ಲೇಮಲ್ಲೇ ನಾವು ಇದನ್ನು ಚೆನ್ನಾಗಿ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇದು ಬೇಗ ಬೇಗ ಫ್ರೈ ಆಗಬೇಕು ಅಂತ ನೀವು ಮೀಡಿಯಮ್ ಫ್ಲೇಮು ಹಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಬೇಗ ಕಪ್ಪಾಗೋಗ್ಬಿಡತ್ತೆ. ಹಾಗೆ ಅದು ಕೊಬ್ಬರಿ ಲಡ್ಡು ಅದು ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅನ್ನೋ ಕಾರಣಕ್ಕೆ ನೋಡಿ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ನೀರಿಂದು ಅಂಶ ಏನಿದೆ ಇದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ನೋಡಿ, ಇವಾಗ ಈ ರೀತಿಯಾಗಿ ಪೌಡರ್ ಥರ ಕಾಣಬೇಕು. ನೋಡಿ, ಇವಾಗ ಇದು ರೆಡಿ ಆಗಿದೆ. ನೋಡಿ, ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು ನಾನು ತೆಂಗಿನಕಾಯಿ ಪೌಡರ್ನ ಸಪ್ರೇಟಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಇದು ಕೊನೆಗೆ ಹೇಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು. ನಂತರ ಇವಾಗ ನೋಡಿ, ನಾನು ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ನಾನಿಲ್ಲಿ ಅಂದರೆ ಕಾಯಿಸಿರುವಂತಹ ಗಟ್ಟಿ ಹಾಲನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಲು ನಾನೇನು ಹಾಕಿದ್ದೀನಿ ಇದು ಕಂಪ್ಲೀಟಾಗಿ ಹಿಂಗಬೇಕು, ಅಂದರೆ ಡ್ರೈ ಆಗಬೇಕು.
ನಾನಿಲ್ಲಿ ಸುಮಾರು ಅರ್ಧ ಕಪ್ಪು ತೆಂಗಿನಕಾಯಿ ತುರಿಗೆ ಒಂದು ಕಾಲು ಭಾಗದಷ್ಟು ನಾನಿಲ್ಲಿ ಗಟ್ಟಿ ಹಾಲನ್ನು ಹಾಕ್ಕೊಂಡಿದ್ದೀನಿ.
ಇವಾಗಲೂ ಕೂಡ ಫ್ಲೇಮ್ನ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕಾಗತ್ತೆ.
ನೀವು ಬೇಕಾದರೆ ಕಾಯಿಸಿ ತಣ್ಣಗಿರೋ ಹಾಲನ್ನು ಕೂಡ ಬಳಸ್ಬೋದು, ಅಥವಾ ನೀವು ಬಿಸಿ ಹಾಲನ್ನು ಕೂಡ ಇಲ್ಲಿ ನೀವು ಹಾಕ್ಕೊಳ್ಬೋದು. ಬಟ್ ತೀರಾ ನೀರು ನೀರು ಥರ ಹಾಲನ್ನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿ ಇದ್ದರೆ ತುಂಬಾ ರುಚಿಕರವಾಗಿ ಬರುತ್ತೆ. ನೋಡಿ, ಇವಾಗ ಹಾಲು ಕಂಪ್ಲೀಟಾಗಿ ಇವಾಗ ಡ್ರೈ ಆಗ್ತಾ ಇದೆ. ಇಷ್ಟಾದರೂ ಪರವಾಗಿಲ್ಲ, ಇನ್ನೊಂದು ಎರಡು ನಿಮಿಷ ಬಿಟ್ಬಿಟ್ಟು ನಾನು ಇದಕ್ಕೆ ಇವಾಗ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾನಿಲ್ಲಿ ಸಕ್ಕರೆನ ಒಂದು ಸುಮಾರು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟೇ ಬಳಸಿರೋದು. ನೀವು ಬೇಕಾದರೆ ಸಕ್ಕರೆ ಬದಲಾಗಿ ಇಲ್ಲಿ ಬೆಲ್ಲ ಕೂಡ ಬಳಸ್ಬೋದು, ಅಥವಾ ನೀವಿಲ್ಲಿ ಬೇಕು ಅಂತ ಅಂದರೆ ಇನ್ನೂ ಒಂದು ಸ್ವಲ್ಪ ಸಕ್ಕರೆನ ಜಾಸ್ತಿಯಾಗೂ ಕೂಡ ಬಳಸ್ಬೋದು. ನಾನು ತುಂಬ ಮೀಡಿಯಮ್ ಆಗಿ ಇಲ್ಲಿ ಮಾಡ್ಕೊಂಡಿದ್ದೀನಿ. ನಂತರ ಏಲಕ್ಕಿ ಪುಡಿ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅಷ್ಟನ್ನು ಕೂಡ ಇವಾಗ ಸೇರಿಸಿ ಈ ಸಕ್ಕರೆ ಏನಿದೆ ಇದು ಕಂಪ್ಲೀಟಾಗಿ ಕರಗಬೇಕು. ಅಲ್ಲಿ ತನಕ ನಾವಿದನ್ನು ಮಿಶ್ರಣನ ನಾವು ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ಮನೆಯಲ್ಲಿ ತೆಂಗಿನಕಾಯಿ, ಹಾಲು, ಸಕ್ಕರೆ ಇದೆಲ್ಲ ನಾವು ದಿನನಿತ್ಯ ಬಳಸುವಂಥದ್ದೇ. ಸೊ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ ಅಲ್ವಾ. ಸೊ Simple ಆಗಿ ನೀವು ಇದನ್ನು ಮಾಡಿ ಶ್ರೀಕೃಷ್ಣನಿಗೆ ನೀವು ನೈವೇದ್ಯ ಕೂಡ ಮಾಡ್ಕೊಳ್ಬೋದು. ಅಥವಾ ನಿಮಗೇನಾದರೂ ಒಂದು ಸ್ಪೆಷಲ್ ಡೇ ಇತ್ತು ಅಂತಂದಾಗ ಆ ದಿನಗಳು, ಹಾಗೆ ಹಬ್ಬಗಳಲ್ಲಿ ಏನಾದರೂ ಸ್ವೀಟ್ ತಿನ್ನಬೇಕು ಅಥವಾ ತೆಂಗಿನಕಾಯಿ ಮನೆಯಲ್ಲಿ ಉಳಿದಿದೆ ಅಂತ ಅಂದಾಗ ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಟ್ರೈ ಮಾಡಲೇಬೋದು ನೀವು. ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಮೃದುವಾಗಿ ಸಖತ್ತು ರುಚಿಯಾಗಿ ಕೂಡ ಇರುತ್ತೆ. ನೋಡ್ತಾ ಇದ್ದೀರಾ ಮಿಶ್ರಣ ಮೊದಲಿಗಿಂತ ಇವಾಗ ಯಾವ ರೀತಿ ಆಗಿದೆ ಅಂತ. ಸಕ್ಕರೆ ಎಲ್ಲ ಕರಗಿ ಇದು ಗಟ್ಟಿಯಾಗಿದೆ. ಹಾಗೆ ನಾವು ಇದನ್ನು ಕೈಯಿಂದ ನೋಡಿ, ನಾವು ಈ ಥರ ತೆಗೆದಾಗ ಇದು ಉಂಡೆಗಳಾಗಬೇಕು. ಕೈಯಿಂದ ನೋಡಿ ಈ ಥರ ಉಂಡೆಗಳಾದಾಗ ಇದು ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಇನ್ನೊಂದು ಎರಡು ಮೂರು ನಿಮಿಷ ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಹೋಳು ತೆಂಗಿನಕಾಯಿನ ಪೂರ್ತಿಯಾಗಿ ಬಳಸಿದ್ದೀನಿ. ನೀವು ಬೇಕಾದರೆ ಒಂದು ಅರ್ಧ ಹೋಳು ತೆಂಗಿನಕಾಯಿಂದ ಕೂಡ ನೀವು ಒಂದು ಸಲ ಟ್ರೈ ಮಾಡಿ ಖಂಡಿತ ನೋಡಿ, ತುಂಬಾ Simple ಆಗಿರುತ್ತೆ. ಇವಾಗ ಇದು ಮಿಶ್ರಣ ರೆಡಿಯಾಗಿದೆ. ಈಗ ನಾನು ತಣ್ಣಗಾಗೋದಕ್ಕೆ ಒಂದು ಐದು ನಿಮಿಷ ಅಷ್ಟೇ ಬಿಡ್ತಾ ಇದ್ದೀನಿ. ಒಂದು ಐದರಿಂದ ಆರು ನಿಮಿಷ ಬಿಟ್ಟರೆ ಸಾಕು, ಬೇಗನೆ ತಣ್ಣಗಾಗುತ್ತೆ. ಅಥವಾ ನೀವು ಬೇರೆ ತಟ್ಟೆಗೆ ಹಾಕಿಬಿಟ್ಟು ಹಾಗೆ ಕೂಡ ಬಿಡ್ಬೋದು. ನಾನು ಪ್ಯಾನಲ್ಲಿ ಹಾಗೆ ಬಿಟ್ಟಿದ್ದೆ. ಇವಾಗ ನೋಡ್ತಾ ಇದ್ದೀರಾ ಮಿಶ್ರಣ ಎಲ್ಲ ಸ್ವಲ್ಪ ತಣ್ಣಗಾಗಿದೆ. ಈಗ ನೋಡಿ, ನಾನು ಆವಾಗಲೇ ತೆಂಗಿನಕಾಯಿ ತುರಿನ ತೆಗೆದಿಟ್ಕೊಂಡಿದ್ನಲ್ವ, ಸೊ ಇವಾಗ ಕೈಯಿಂದ ಕಟ್ಕೊಳ್ತಾ ಇದ್ದೀನಿ. ಮಿಶ್ರಣ ತಣ್ಣಗಾಗಿದೆ, ಒಂಚೂರು ಉಗುರು ಬೆಚ್ಚಗಿದ್ರೂ ಪರವಾಗಿಲ್ಲ. ನಿಮಗೆ ಯಾವ ಆಕಾರ ಬೇಕೋ ಆ ರೀತಿನಲ್ಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ಎಲ್ಲೂ ಕೂಡ ಬ್ರೇಕ್ ಆಗ್ತಾ ಇಲ್ಲ, ತುಂಬ ಪರ್ಫೆಕ್ಟಾಗಿ ಬರ್ತಾ ಇದೆ. ಇವಾಗ ಈ ಕೈಯಿಂದ ಈ ರೀತಿಯಾಗಿ ಉಂಡೆಗಳು ಮಾಡಿದ ನಂತರ ನೋಡಿ, ಈ ಕೊಬ್ಬರಿ ನಾನು ತುರಿನ ಇಟ್ಕೊಂಡಿದ್ನಲ್ವ, ಇದು ಇದ್ರ ಜೊತೆನಲ್ಲಿ ಸ್ವಲ್ಪ ಉರುಳಿಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ಸಖತ್ತಾಗಿ ಬಂದಿದೆ ಸ್ನೇಹಿತರೆ. ಈಗ ಒಂದೊಂದಾಗಿ ಮಾಡಿ ಈಗ ತಟ್ಟೆಗೆ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗೂ ಕೂಡ ನಾವು ಈ ರೀತಿ ಮಾಡಿಕೊಟ್ರೆ ಅವರು ಕೂಡ ಖಂಡಿತವಾಗ್ಲೂ ಖುಷಿಯಿಂದ ತಿಂತಾರೆ. ತುಂಬಾ Simple ಮಾಡ್ಕೊಳ್ಬೋದು.
ನೋಡಿ, ನಾನಿಲ್ಲಿ ಎಕ್ಸ್ಟ್ರಾ ಯಾವುದೇ ತುಪ್ಪ ಆಗಲಿ ಏನೂ ಬಳಸಿಲ್ಲ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ, ಅಂದರೆ ಉಂಡೆಗಳನ್ನ. ನೀವಿಲ್ಲಿ ಇದಕ್ಕಿಂತ ಬೇಕಾದರೆ ಇನ್ನೂ ಚಿಕ್ಕದಾಗೂ ಕೂಡ ಮಾಡ್ಕೊಳ್ಬೋದು, ಅಥವಾ ಇನ್ನೂ ಸ್ವಲ್ಪ ದಪ್ಪ ಸೈಜಲ್ಲಿ ಇರಬೇಕು ಅಂದರೆ ನೀವು ಇನ್ನೂ ಒಂದು ಸ್ವಲ್ಪ ದಪ್ಪ ಸೈಜಲ್ಲೂ ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೋಲ್ ಆಗ್ತಾ ಇದೆ ಅಂದ್ಬಿಟ್ಟು. ನಾನು ಮನೆಯಲ್ಲೇ ತೆಂಗಿನಕಾಯಿನ ಬಳಸಿ ಮಾಡಿದ್ದೀನಿ. ನೀವು ಬೇಕು ಡೆಸಿಕೇಟೆಡು ಕೊಕೊನೆಟ್ ಪೌಡರ್ ಕೂಡ ಸಿಗುತ್ತೆ ಹೊರಗಡೆ ರೆಡಿಮೇಡು, ಅದರಿಂದನೂ ಕೂಡ ನೀವು ಮಾಡ್ಕೊಳ್ಬೋದು. ಬಟ್ ತೆಂಗಿನಕಾಯಿಯಿಂದ ನಾವು ಮನೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಫ್ರೆಶ್ ಆಗು ಕೂಡ ಇದು ಇರುತ್ತೆ, ಹಾಗೆಯೇ ಹೆಚ್ಚು ದಿನ ಕೂಡ ಇಟ್ಕೊಳ್ಬೋದು. ನೋಡ್ಕೊಂಡ್ರಲ್ಲ ಸ್ನೇಹಿತರೆ, ಒಂದು ತೆಂಗಿನಕಾಯಿಯಿಂದ ಸುಮಾರು ಒಂದು ಏಳರಿಂದ ಎಂಟು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ಡೆಸಿಕೇಟೆಡ್ ಪೌಡರ್ ಇಲ್ಲ ಅಂತ ಅಂದರೆ ನೀವು ಕೊಬ್ಬರಿ ತುರಿಯಿಂದ ಕೂಡ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಬಟ್ ಕಪ್ಪು ಭಾಗನ ತೆಗೆದು ಮಾಡ್ಕೊಳ್ಳಿ. ಇವಾಗ ನೋಡಿ, ಸರ್ವ್ ಕೂಡ ಮಾಡ್ಕೊಂಡಿದ್ದೀನಿ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಹೋಳಲ್ಲಿ ಸುಮಾರು ಒಂಬತ್ತು ಉಂಡೆಗಳಾಗಿದೆ. ನೋಡ್ಕೊಂಡ್ರಲ್ಲ, ಮೃದುವಾದ ರುಚಿಕರವಾದಂತಹ ತೆಂಗಿನಕಾಯಿ ಲಡ್ಡು ಸವಿಯೋದಕ್ಕೆ ಸಿದ್ಧ. ಹಾಗೆಯೇ ದೇವರ ನೈವೇದ್ಯಕ್ಕೆ, ಹಾಗೆಯೇ ದಿಢೀರಾಗಿ ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂದಾಗ ಖಂಡಿತವಾಗ್ಲೂ ಈ ಒಂದು ತೆಂಗಿನಕಾಯಿ ಲಡ್ಡುನ ರೆಸಿಪಿನ ಖಂಡಿತ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಈಗ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಎಷ್ಟು ಮೃದುವಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.